ಇಲ್ಲ ನನ್ನ ಹತ್ರ ಏನು ನಿಮಗೆ ಏನೋ ಇದ್ರೆ ಇಂಪಾರ್ಟೆಂಟ್ ಕೊನ್ನಡ ಇದ್ಕೋಯ್ತಾ ಇದ್ದ ಅವ್ರ ಕಾನ್ಸ್ಟಿಟು ಹೋಯ್ತಾ ಇದ್ದ ಭೇಟಿ ಅಲ್ಲ ಅಷ್ಟೇ ಹೊನ್ನಣ್ಣ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ದಿನ ಚರ್ಚೆ ಮಾಡ್ತೀನಿ ನಾನು ಹೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ ನಾನು ಮೈಸೂರಿನಲ್ಲಿ ಇಟ್ಟನಲ್ಲಾಚನ್ಸಿಗೆ ಹೋಗ್ತಾರೆ ಮಾಡಿದರೆ ರಾಜ್ಯಪಾಲರು ರಾಷ್ಟ್ರಪತಿ ನಡ್ಕೊತಾರೆ ರಾಜ್ಯಪಾಲರು ನಡ್ಕೊತಾರೆ ಈಗ ಉಳ್ಳ ಹೇಳ್ತಾ ಇದಾರೆ ಡಬಲ್ ಸ್ಟ್ಯಾಂಡ್ ಏನು

ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿಗೆ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವ್ರ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಇಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡೋಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಹಾಂ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕ್ರಿಗೆ ಹೋಗಿಲ್ಲ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಇದಕ್ಕೆ ಉತ್ತರ ಕೊಡಲ್ಲ ಔಟ್ಪುಟ್ ಏನು ಅಂತ ಕೇಳಿದ್ರೆ ಏನಂತುಟ್ ಏನು ಅಂತ ನಿಮ್ಮ ಕೆಲ ಪ್ರಶ್ನವ್ರಿಗೆಲ್ಲ ಹೇಳಿದ್ದೀನಲ್ಲ ಅದೇ ಔಟ್ಪುಟ್